Hello.
Hi.
WhatsApp.
Pant.
Okay.
We have dhoti pant, normal Patiala pant ಅನ್ಬೋದು.
Okay. Patiala pant. Whatever you call it.
Up to M L X L double X L ವರೆಗೂ ಆಗುತ್ತೆ.
Churidar pant. ಹ್ಞೂ ಓಕೆ.
ಓಕೆನಾ? ಅಷ್ಟೇ, ಅದ್ರ ಮೇಲೆ ಆಗಲ್ಲ ನೋಡಿ.
ಓಕೆ, ಸೊ ಎಮ್ ಸೈಜಿಂದ ಹಿಡಿದು ಡಬಲ್ ಎಕ್ಸೆಲ್ ಸೈಜ್ವರೆಗೂ ಹಾಕೋಬೋದು. ಓಕೆ.
ಸೊ ಇದು ನೋಡ್ತಾ ಇರ್ಬೋದು, ಎಷ್ಟು ತಿಕ್ಕಾಗಿದೆ ನೋಡಿ.
ಬಟ್ಟೆ ತುಂಬಾ ದಪ್ಪ ಇದೆ.
ಮಂದಕ್ಕಿದೆ. ಇದು ಬೆಸ್ಟ್ ಪಾರ್ಟ್ ಏನಪ್ಪಾ ಅಂದ್ರೆ, ಇದು ಪಾಪ್ಲಿನ್ ಕ್ಲಾತ್ ಅಲ್ಲಿ ಮಾಡಿಸಿರೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನೀವು ಮುಟ್ ನೋಡಿದ್ರೆ ನಿಮ್ಗೆ ಫೀಲ್ ಆಗುತ್ತೆ ಎಷ್ಟು ಮಂದಕ್ಕಿದೆ ಅಂತ.
Exactly. ಬಟ್ಟೆ.
ತುಂಬಾ ತಿಕ್ಕಾಗಿ ಬರುತ್ತೆ. ಮತ್ತೆ ಶೆಲ್ಫ್ ಲೈಫ್ ಚೆನ್ನಾಗಿರುತ್ತೆ. ನೀವು ಯಾವ ಬಟ್ಟೆಗೆ ಬೇಕಾದ್ರೂ ಮ್ಯಾಚ್ ಮಾಡ್ಕೋಬಹುದು. ಸೊ ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ತೀನಿ ಯಾವೆಲ್ಲ ಇದೆ ಅಂತ.
Colours ತೋರ್ಸಿ. ಆಲ್ ರೈಟ್, ಸೊ ಕಲರ್ಸ್ ನೋಡೋಣ ಅನು, ಯಾವ್ದು ಯಾವ್ದಿದೆ ಅಂತ.
ನೋಡಿ, ಇಲ್ಲೇ ಮೆನ್ಷನ್ ಆಗಿದೆ ಪಾಪ್ಲೈನ್ ಮೆಟೀರಿಯಲ್. ಈ ಪೆಟಿಕೋಟ್ ಮಾಡ್ಲಿಕ್ಕೆ ಯೂಸ್ ಆಗುತ್ತಲ್ಲ, ಆ ಮೆಟೀರಿಯಲ್ ಅಷ್ಟು ಮಂದಕ್ಕಿರುತ್ತೆ. ಸೊ ಆಕ್ಚುಲಿ ಇದು ಪೀಕಾಕ್ ಬ್ಲೂ ಕಾಣಿಸ್ತಿದೆ.
Exactly.
ನೋಡಿ, ಇದು exact colour.
Yes, peacock blue.
ನೋಡಿ, ಇದು Dark green, Pink, Yellow, blue, red, black, white, brown, baby peach, ಆ ನಂತರ ಲೈಟ್ ಗ್ರೀನ್, ಹಾಗೆ sky blue, beige colour, light green, ಹಾಗೆ ಇದು ಒಂಥರ off white ಅಂತ ಹೇಳ್ತೀವಲ್ಲ, ಆ ರೀತಿ.
Green. Pink. Yellow. Half
ಹಾಗೆ ಇದೊಂದು ಆ, ಇದೊಂದು ಆಯ್ತಾ?
ಗೋಲ್ಡ್. Sorry, red colour.
ಇದರಲ್ಲಿ ನೋಡಿ, ರೆಡ್ ಅಲ್ಲಿ ಎರಡು ತರ ರೆಡ್ ಇದೆ.
ಒಂದ್ ಒಂದ್ ಮರೂನಿಶ್ ರೆಡ್, ಒಂದ್ ಟೊಮ್ಯಾಟೊ ರೆಡ್.
ಹೌದು, ನೋಡಿ, ಇಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತಿದ್ಯಾ ರೆಡ್ ಅಲ್ಲಿ?
ಗೊತ್ತಾಗ್ತಾ.
ಸೊ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್.
ಒಂದ್ ಕಲರ್ ಬಿಟ್ಬಿಟ್ಟಿದೀವನು.
ಯಾವ್ದಮ್ಮ?
ಇದು ಲೈಟ್ ಬೇಜ್.
ಲೈಟ್ ಬೇಜ್. ನೋಡಿ, ಸಪೋಟ ಅಂತ ಹೇಳ್ಬೋದು.
beige.
ಇದು ಸಪೋಟ, ಇದು ಲೈಟ್ ಬೇಜ್, ಆಯ್ತಾ?
ಓಕೆ ಓಕೆ
ಚೀಕು ಕಲರ್, ಚೀಕು ಕಲರ್ ಅಲ್ಲಿ.
correct Exactly.
ಇಷ್ಟು ಅಟ್ ಪ್ರೆಸೆಂಟ್ ಅವೈಲೇಬಲ್ ಸ್ಟಾಕ್ಸ್ ಇದೆ.
ಸ್ಟಾಕ್ಸ್ ಇದೆ. Okay.
ಬೇಜಾನ್ ಇದೆ ಸ್ಟಾಕ್ಸ್. ಇನ್ನೂ ಬೇಕಂದ್ರೆ ಸಿಗುತ್ತೆ. ಈಗ ಆಲ್ರೆಡಿ ಪ್ರೊಡಕ್ಷನ್ ಕೊಟ್ಟಿದೆ. Price three hundred rupees, shipping charges extra ಆಗುತ್ತೆ.
ಓಕೆ.
ನೀವು ಒಂದ್ ತಗೊಂಡ್ರೆ ಥರ್ಟಿ ರುಪೀಸ್ ಶಿಪ್ಪಿಂಗ್, ಎರಡು ತಗೊಂಡ್ರೆ ಸಿಕ್ಸ್ಟಿ ಆಯ್ತಾ?
ರುಪೀಸ್ ಶಿಪ್ಪಿಂಗ್. ಮೂರು ತಗೊಂಡ್ರೆ ninety rupees shipping. Okay, so ಯಾವುದು ನೀವು ಪ್ಯಾಂಟ್ ಸೇರ್ತಾ ಹೋಗುತ್ತೆ ಅಷ್ಟೇ ಶಿಪ್ಪಿಂಗ್ ಚಾರ್ಜಸ್.
ಮತ್ತೆ ಇದೆಲ್ಲ ವರ್ತ್ ಬೈಯಿಂಗ್.
Exactly, ಅನು.
ಇದನ್ನ ತಗೊಂಡು ಸ್ಟಿಚ್ ಮಾಡಿಸ್ಕೊಳ್ತೀನಿ ಅಂದ್ರೆ ಆಗುತ್ತೆ.
ಭಾಳನೇ ಕಾಸ್ಟ್ ಆಗುತ್ತೆ. ಸೊ ಯಾಕ ಇಲ್ಲ, ಕಾಣಿಸ್ತಾ ಇಲ್ಲ.
ಹಾಗೂ ನೋಡಿ, ಇಲ್ಲಿ ಕಾಣಿಸ್ತಿದೆಯಾ?
ಫ್ಯಾಬ್ರಿಕ್ ಮಾತ್ರ ತುಂಬಾ ತಿಕ್ ತಿಕ್ಕಾಗಿದೆ.
ತುಂಬಾ ಮಂದಕ್ಕಿದೆ. ಫಸ್ಟ್ ಒಂದು ತಗೊಂಡು ನೀವು ಬೇಕಂದ್ರೆ ಟ್ರಯಲ್ ನೋಡಿ. ನಿಮ್ಗೆ ಆಮೇಲೆ ನೀವು ಡೆಫಿನೆಟ್ಲಿ ನೀವೇ ಹೇಳ್ತೀರಾ ಹೇಗಿದೆ ಅಂತ.
ಎಕ್ಸಾಕ್ಟ್ಲಿ.
ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. Price rate three hundred rupees plus thirty rupees shipping. ಒಂದಾದ್ರೆ, ಎರಡಾದ್ರೆ ಡಬಲ್, ಮೂರಾದ್ರೆ
Ninety rupees.
L X L Size ಆಗುತ್ತೆ ನೋಡಿ, ಇಷ್ಟು ದೊಡ್ಡ ಆಗುತ್ತೆ.
Double X L. Super.
ಒಳಗಡೆನೆ ನಾಡಿ ಕೊಟ್ಟಿರ್ತಾರೆ. ಸೊ ಎಕ್ಸ್ಟ್ರಾ ನಾಡಿ ಹಾಕ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಹಾಗೆ ಇಲ್ಲಿ ನೋಡಿ, ಸ್ಟಿಚಿಂಗ್ ನೋಡಿ ಹೇಗಿದೆ ಅಂತ. ಚೆನ್ನಾಗಿ ಮಾಡಿದ್ದಾರೆ ಸ್ಟಿಚಿಂಗು ಕೂಡ. ಒಳಗಡೆ ಓವರ್ ಲಾಕ್.
Stitching ಇದೆ.
ಹೌದು, ಈ ರೀತಿ ಓವರ್ ಲಾಕ್ ಕೂಡ ಮಾಡಿಸಿದೀವಿ ನೋಡಿ.
ಸೊ ಹರಿದೋಗುತ್ತೆ, ಪರ್ ಅನ್ನತ್ತೆ ಅನ್ನೋತ್ತೇನೋ.
ಹಾ.
ಅಂತ ಹೋಗುತ್ತಲ್ಲ,
ಆ ಥರ ಭಯ ಏನಿಲ್ಲ, ಎಕ್ಸಾಕ್ಟ್.
ಸೊ ಯಾರಿಗೆಲ್ಲ ಬೇಕು, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Price rate three hundred rupees.
Nine ninety for three pants, worth the buy ಅಂತಾನೆ ಹೇಳ್ಬೋದು. ಸೊ ಬೇಗ
ನೀವು ಇದನ್ನ ಮೀಟರ್ ಲೆಕ್ಕದಲ್ಲಿ ಬಟ್ಟೆ ತಗೊಂಡ್ರೆ ತುಂಬಾ ರೇಟ್ ಜಾಸ್ತಿ ಆಗುತ್ತೆ. ಬಟ್ ಕ್ವಾಲಿಟಿ ಮಾತ್ರ ನಾನೇ ಹೇಳ್ತಿದ್ದೀನಲ್ಲ, ಸೂಪರ್ ಆಗಿದೆ. ಫಸ್ಟ್ ವಾಶ್ ಮಾತ್ರ ನೀವು ಮೂರ್ ಕಲರ್ ತಗೊಂಡ್ರು ಮೂರನ್ನು ಸಬ್ ಸಪ್ರೇಟ್ ವಾಶೇ ಮಾಡಿ. ಯಾಕಂದ್ರೆ ಇದು ಪೆಟಿಕೋಟ್ ಬಟ್ಟೆಲಿ ಮಾಡಿಸಿರೋದು. ಸೊ ಹಾಗಾಗಿ ಒಂಚೂರು ಏನಾದ್ರೂ
ಕಲರ್ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಿಜ.
ನೀವು ಸಾಲ್ಟ್ ಹಾಕಿ ವಾಶ್ ಮಾಡಿದ್ರೆ ಇನ್ನೂ ಒಳ್ಳೇದು, ಆಯ್ತಾ? ಸೊ ಬೇಗ ಬುಕ್ ಮಾಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟೆ.
Thank you.